ಪ್ರಧಾನ ಕಾರ್ಯದರ್ಶಿ ಅಂತ ಮುಳುಗುಂದ್ರವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತೇನೆ. ಮತ್ತೆ ಮನೋಹರ್ ಅವರು ಅವರು ರಾಜಭವನಕ್ಕೂ ನಮ್ಮ ಜೊತೆ ಅಕಂಪನಿ ಮಾಡಿದ್ರು, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೇನೆ. ಪುಟ್ಟಣ್ಣ ಹೇಳ್ದೆ ಅಲ್ಲಿ ಪುಟ್ಟಣ್ಣವರು ಬಂದಿದ್ದಾರೆ, ತಡವಾಗಿ ಬಂದರು, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೇನೆ. ಬಹಳ ಪ್ರಮುಖವಾಗಿ ಪ್ರಾಸ್ತಾವಿಕವಾಗಿ ಸನ್ಮಾನ್ಯ ಸಲೀಮಾರವರು ತಮಗೆ ಮಾಹಿತಿಯನ್ನು ಹಂಚಿಕೆಯನ್ನು ಮಾಡಿಕೊಂಡಿದ್ದಾರೆ. ಮತ್ತೆ ನಮ್ಮ ಪಕ್ಷದ ಅನೇಕ ನಾಯಕರು ತಮಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ. ಸನ್ಮಾನ್ಯ ನಾರಾಯಣ ಸ್ವಾಮಿರವರು ಇವತ್ತೇನು ಕರ್ನಾಟಕ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಿದ್ದಾರೆ. ನಮಗೆ ಇರ್ತಕ್ಕಂಥ ಕಳಕಳಿ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರ ಸ್ಥಾನದ ಒಂದು ಗಾಂಭೀರ್ಯತೆ ಏನಿದೆ, ವಿಧಾನ ಪರಿಷತ್ತಿನ ಒಂದು ಗೌರವ ಏನಿದೆ, ಅದನ್ನ ಸಂರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಕಳಂಕಿತರು ಆ ಸ್ಥಾನದಲ್ಲಿ ಇರಬಾರ್ದು ಅಂತಕ್ಕಂಥದ್ದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಒಂದು ನಿಲುವು. ಇವತ್ತು ಕರ್ನಾಟಕ ವಿಧಾನ ಪರಿಷತ್ತಿಗೆ ನಮಗೆ ವಿಧಾನಸಭೆಗಿನ್ನ ಒಂದು ದೊಡ್ಡ ಇತಿಹಾಸ ಇರ್ತಕ್ಕಂಥದ್ದು. ಅಂದ್ರೆ ಸ್ವತಂತ್ರ ಪೂರ್ವದಲ್ಲೇ ಕರ್ನಾಟಕದಲ್ಲಿ ವಿಧಾನ ಪರಿಷತ್ತು ಅಂದ್ರೆ ಪ್ರಜಾಪ್ರತಿನಿಧಿಗಳ ಸಭೆ ರೀತಿನಲ್ಲಿ ಜಾರಿಗೆ ಬಂದಂಥದ್ದು ನಾವೆಲ್ಲ ಕಂಡಿದ್ದೇವೆ. ಕರ್ನಾಟಕ ವಿಧಾನ ಪರಿಷತ್ತಿಗೆ ತನ್ನದೇ ಆದಂತ ಗೌರವ ಮತ್ತು ಪರಂಪರೆ ಇದೆ. ಇವತ್ತು ಯಾರು ಅಲ್ಲಿ ವಿರೋಧ ಪಕ್ಷದ ನಾಯಕರಿದ್ದಾರೆ, ಅವರು ಸ್ವಜನ ಪಕ್ಷಪಾತವನ್ನು ಎಸಗಿರ್ತಕ್ಕಂಥ ಪ್ರಕರಣ ಬಹಳ ಗಂಭೀರವಾದಂಥ ಪ್ರಕರಣ. ಇದರ ಅಡಿನಲ್ಲಿ ಇವತ್ತೇನೋ ಸನ್ಮಾನ್ಯ ರಾಜ್ಯಪಾಲರಿದ್ದಾರೆ, ಅವರು ಅವ್ರನ್ನ ವಿರೋಧ ಪಕ್ಷದ ನಾಯಕ ಮತ್ತು ವಿಧಾನ ಪರಿಷತ್ತಿನ ಸದಸ್ಯತ್ವದಿಂದ ಅನರ್ಹ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ಮಾಜಿ ಸದಸ್ಯರುಗಳ ನಿಯೋಗ ರಾಜ್ಯಪಾಲರನ್ನ ಭೇಟಿ ಮಾಡಿ ಇವತ್ತು ನಾವು ಒಂದು ಮನವಿಯನ್ನು ಸಲ್ಲಿಕೆ ಮಾಡಿದ್ದೇವೆ. ಇವತ್ತು ಸಕಾರಾತ್ಮಕವಾಗಿ ಸನ್ಮಾನ್ಯ ರಾಜ್ಯಪಾಲರು ನಮಗೆ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ಅಗತ್ಯವಾದ ತನಿಖೆಯನ್ನು ಮಾಡ್ತೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ತಮಗೆ ಸುಮಾರು ಅರವತ್ತು ಪುಟಗಳ ದಾಖಲೆಯನ್ನು ನಾವೀಗ ತಮಗೆ ಕಳಿಸ್ಕೊಡ್ತೇವೆ. ಬಹಳ ಪ್ರಮುಖವಾಗಿ ನಾರಾಯಣ ಸ್ವಾಮಿರವರು ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಐದರವರೆಗೆ, ಅಂದ್ರೆ ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಎರಡರಿಂದ ಐದು ಐದು ಎರಡ್ ಸಾವಿರದ ಐದರವರೆಗೆ ಅವರು ಕರ್ನಾಟಕ ಹೌಸಿಂಗ್ ಬೋರ್ಡ್ ಸದಸ್ಯರಾಗಿರ್ತಾರೆ. ಅಂದ್ರೆ ಬೋರ್ಡಿನ ಮಂಡಳಿಯ ಸದಸ್ಯರಾಗಿರ್ತಾರೆ. He was the member of Karnataka Housing Board member. ಇವರು ಮೆಂಬರ್ ಆಗಿದ್ದಂತ ಸಂದರ್ಭದಲ್ಲಿ ಅವರ ಸ್ಥಾನವನ್ನ ದುರುಪಯೋಗ ಮಾಡಿಕೊಂಡು ಅಲ್ಲಿ ಹೊಸಕೋಟೆನಲ್ಲಿ ಯಾರು ಲ್ಯಾಂಡ್ ಲಾರ್ಡ್ಸ್ ಯಾರಿದ್ದಾರೆ, ವೀರೇಂದ್ರ ಸಿಂಗ್ ಮತ್ತೆ ಅವ್ರ ಕುಟುಂಬದವರು, ಅವ್ರದ್ದು ಲ್ಯಾಂಡ್ ಹೌಸಿಂಗ್ ಬೋರ್ಡ್ ಅಕ್ವೈರ್ ಆಗಿರುತ್ತೆ. ಅವರು ಇಲ್ಲೇನು ಉಳಿಕೆ ಇರ್ತಕ್ಕಂಥ ಸುಮಾರು ಇಪ್ಪತ್ತೈದು ಸಾವಿರ ಅಡಿ ಜಾಗವನ್ನ ನಮ್ಗೆ ಕೊಡಿ ಅಂತ ಅಂದ್ಬಿಟ್ಟು ಅವರು ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಮೂರರಲ್ಲಿ ಕರ್ನಾಟಕ ಹೌಸಿಂಗ್ ಬೋರ್ಡ್ಗೆ ಅರ್ಜಿಯನ್ನ ಕೊಡ್ತಾರೆ. ಅಂದ್ರೆ ಯಾರು ಲ್ಯಾಂಡ್ ಲಾರ್ಡ್ಸ್ ಇರ್ತಾರೆ ಅವರು ಇದಕ್ಕೆ ಸಂಬಂಧಪಟ್ಟಂತಹ ಜಮೀನು, ಉಳಿಕೆ ಜಮೀನನ್ನ, ಅಂದ್ರೆ ಸ್ಟ್ರೇ ಸೈಟ್ ಅಂತ ಏನಿದೆ ಆ ಸ್ಟ್ರೇ ಸೈಟ್ ಅನ್ನ ನಮ್ಗೆ ಬಿಡುಗಡೆ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಕರ್ನಾಟಕ ಹೌಸಿಂಗ್ ಬೋರ್ಡ್ಗೆ ಅವರು ಮನವಿಯನ್ನ ಸಲ್ಲಿಸ್ತಾರೆ. ಇವರು ಬೀಯಿಂಗ್ ಎ ಡೈರೆಕ್ಟರ್, ಇವರು ಒಬ್ಬ ಡೈರೆಕ್ಟರ್ ಆದಂತವರು ಅವ್ರಿಗೆ ನಿವೇಶನ ಹಂಚಿಕೆ ಮಾಡ್ಕೊಳ್ಳುವಂಥದ್ದು, ನಿವೇಶನ ಪಡ್ಕೊಳ್ಳುವಂಥದ್ದು ಕಾನೂನಲ್ಲಿ ಅವಕಾಶ ಇಲ್ಲ. ಬಹಳ ದುರಂತ ಏನಂದ್ರೆ ತಮಗಿದ್ದಂತ ಅವಕಾಶವನ್ನ ದುರುಪಯೋಗ ಮಾಡ್ಕೊಂಡು ಇವರು ಒಂದು ಅರ್ಜಿಯನ್ನ ಮೂವ್ ಮಾಡ್ತಾರೆ. ನನಗೆ ಆ ಜಾಗದಲ್ಲಿ ನಾನು ಸಿ ಎ ಸೈಟ್ ಅಲ್ಲಿ ನಾನು ಸ್ಕೂಲ್ ಕಟ್ತೀನಿ, ಸ್ಕೂಲ್ಗೆ ನನಗೆ ಮಂಜೂರು ಮಾಡಿ ಅಂತ ಅಂದ್ಬಿಟ್ಟು ಸನ್ಮಾನ್ಯ ನಾರಾಯಣ ಸ್ವಾಮಿರವರು ಒಂದು ಅರ್ಜಿಯನ್ನ ಮೂವ್ ಮಾಡ್ತಾರೆ. ಆ ಇವರ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ಕರ್ನಾಟಕ ಹೌಸಿಂಗ್ ಬೋರ್ಡ್ ಇಂದ ಆ ನಿವೇಶನವನ್ನ ಇವರು ಹಂಚಿಕೆ ಮಾಡಿಸ್ಕೋತಾರೆ. ಅಂದ್ರೆ ಅಂದ್ರೆ ಅದು ಡೇಟ್ ಬಂದ್ಬಿಟ್ಟು ಇಪ್ಪತ್ತಾರು ಐದು ಎರಡ್ ಸಾವಿರದ ನಾಲ್ಕು. When he was the housing board director, he moved the application knowing the one beneficiary claiming the site and uh, he took the site belongs to the Karnataka Housing Board in the two thousand four. ಅದು ಸೈಟ್ ಮೆಜರ್ಮೆಂಟ್ ಎಷ್ಟಂದ್ರೆ ಎರಡ್ ಸಾವಿರದ ನಾನ್ನೂರ ಸ್ಕ್ವೇರ್ ಮೀಟರ್, ಅಂದ್ರೆ ಅಡಿಗಳ ಲೆಕ್ಕದಲ್ಲಿ ಈ ಸೈಟಿನ ಡೈಮೆನ್ಷನ್ ಇಪ್ಪತ್ತೈದು ಸಾವಿರದ ನಾನ್ನೂರ ಎಂಟುನೂರ ನಲವತ್ತೊಂದು ಅಡಿ. ಈ ಸೈಟಿನ ಡೈಮೆನ್ಷನ್ ಇಪ್ಪತ್ತೈದು ಸಾವಿರದ ಎಂಟುನೂರ ನಲವತ್ತೊಂದು ಅಡಿ. ಮಂಜೂರಾದಂಥದ್ದು ಮೇ ಎರಡ್ ಸಾವಿರದ ನಾಲ್ಕರಲ್ಲಿ when he was the director C A T Narayana Swamy ರವರು ಹೌಸಿಂಗ್ ಬೋರ್ಡ್ ನಿರ್ದೇಶಕರಾಗಿದ್ದಂಥ ಸಂದರ್ಭದಲ್ಲಿ ಕಾನೂನು ಬಾಹಿರವಾಗಿ ಅರ್ಜಿಯನ್ನ ಮೂವ್ ಮಾಡಿ ಈ ನಿವೇಶನವನ್ನು ಪಡ್ಕೋತಾರೆ. ಆವತ್ತಿನ ಅದರ ಬೆಲೆ ಅಂದ್ರೆ ಹೌಸಿಂಗ್ ಬೋರ್ಡ್ ನಿಗದಿಪಡಿಸಿದಂತ ಬೆಲೆ ಹನ್ನೆರಡು ಲಕ್ಷದ ಇಪ್ಪತ್ತೇಳು ಸಾವಿರದ ನಾನೂರ ಎಪ್ಪತ್ತೊಂಬತ್ತು ರೂಪಾಯಿ, ಅಂದ್ರೆ ಹೌಸಿಂಗ್ ಬೋರ್ಡ್ ಫಿಕ್ಸ್ ಮಾಡುವಂತ ರೇಟು. ಅವ್ರೇನ್ ಮಾಡ್ತಾರೆ, ಈ ಹಣವನ್ನ ಇಪ್ಪತ್ತೈದು ಏಳು ಎರಡ್ ಸಾವಿರದ ನಾಲ್ಕು ಅಂದ್ರೆ ಸ್ಪ್ಯಾನ್ ಆಫ್ ಒಂದ ಟೂ ಮಂತ್ಸ್ ಟೈಮ್ ಕೊಟ್ಟು ಇಷ್ಟರೊಳಗಡೆ ಹಣ ಪಾವತಿ ಮಾಡಬೇಕು, ಈ ನಿವೇಶನವನ್ನ ತಾವು ಪಡ್ಕೋಬಹುದು ಅಂತ ಹೇಳ್ತಾರೆ. ಬಹಳ ವಿಶೇಷ ಏನಂದ್ರೆ ಒಂದು ಟ್ರಸ್ಟ್ ಅಧ್ಯಕ್ಷರಾಗಿ, ಆದರ್ಶ ಎಜುಕೇಶನಲ್ ಟ್ರಸ್ಟ್ ಅಂತೇಳಿ ಒಂದು ಟ್ರಸ್ಟ್ ಅಧ್ಯಕ್ಷರಾಗಿ ಇವರು ಅರ್ಜಿಯನ್ನ ಕರ್ನಾಟಕ ಹೌಸಿಂಗ್ ಬೋರ್ಡ್ ನಲ್ಲಿ ಮೂವ್ ಮಾಡ್ತಾರೆ. ಆ ಅಲಾಟ್ಮೆಂಟ್ ಮಾಡುವಂತ ಸಂದರ್ಭದಲ್ಲಿ ಕರ್ನಾಟಕ ಹೌಸಿಂಗ್ ಬೋರ್ಡ್ ಸುಮಾರು ಹದಿನೈದು ಕಂಡೀಷನ್ಗಳನ್ನ ಇಂಪೋಸ್ ಮಾಡ್ತಾರೆ. ಈ ಅಲಾಟ್ಮೆಂಟ್ ಲೆಟರ್ ನಲ್ಲಿ ಸುಮಾರು ಹದಿನೈದು ಕಂಡೀಷನ್ಗಳನ್ನ ಇಂಪೋಸ್ ಮಾಡ್ತಾರೆ. ಆ ಕಂಡೀಷನ್ ಪ್ರಕಾರ ಅಮೌಂಟ್ ಅನ್ನ ಅಂದ್ರೆ ಏನು ಹಣ ಅದಕ್ಕೆ ಫಿಕ್ಸ್ ಮಾಡಿದ್ದಾರೆ ಇಪ್ಪತ್ತೈದು ಏಳು ಎರಡ್ ಸಾವಿರದ ನಾಲ್ಕರೊಳಗಡೆ ಪಾವತಿ ಮಾಡಬೇಕು. ಮತ್ತೆ being a president of ಆ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಇದನ್ನು ಕ್ಲೈಮ್ ಮಾಡಿರ್ತಾರೆ. ಮತ್ತೆ sale basis for the construction of school building, ಶಾಲೆಯ ಕಟ್ಟಡವನ್ನ ಕಟ್ಟಬೇಕು ಅನ್ನೋ ಒಂದು ಕಂಡೀಷನ್ ಮೇಲೆ ಕರ್ನಾಟಕ ಹೌಸಿಂಗ್ ಬೋರ್ಡ್ ಈ ನಿವೇಶನವನ್ನು ಅವರು ಕೊಡ್ತಾರೆ. ಬಹಳ ಕ್ಲಿಯರ್ ಆಗಿ ಈ ಕಂಡೀಷನ್ ನಂಬರ್ ಎಂಟರಲ್ಲಿ C A site Should be used only for the construction of school building. ಬಹಳ ಸ್ಪಷ್ಟವಾಗಿ ಇದರಲ್ಲಿ ಉಲ್ಲೇಖ ಮಾಡ್ತಾರೆ. ನಿಗದಿತ ಹಣವನ್ನ ಎರಡು ತಿಂಗಳಲ್ಲಿ ಪಾವತಿ ಮಾಡಬೇಕು, ಮತ್ತೆ ಸ್ಕೂಲ್ ಬಿಲ್ಡಿಂಗ್ ಕಟ್ಟಬೇಕು. ಐದು ವರ್ಷದಲ್ಲಿ, ಇನ್ನೊಂದು ಕಂಡೀಷನ್ ಅಲ್ಲಿ ಐದು ವರ್ಷದಲ್ಲಿ ಇದನ್ನ ಸ್ಕೂಲ್ ಬಿಲ್ಡಿಂಗ್ ಕಟ್ಟಡವನ್ನ ಪೂರ್ಣ ಮಾಡಬೇಕು, ಅದರ್ವೈಸ್ ಈ ನಿವೇಶನವನ್ನ ವಾಪಸ್ ತಗೋತೀವಿ ಅಂತ ಹೇಳ್ತಾರೆ. ಬಹಳ ಇಂಟ್ರೆಸ್ಟಿಂಗ್ ಥಿಂಗ್ ಏನಂದ್ರೆ, ಈ ಅಲಾಟ್ಮೆಂಟ್ ತಗೊಂಡು ತಿರ್ಗಾ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಇದೇ ನಿವೇಶನವನ್ನ ಬೇರೆ ಪರ್ಪಸ್ ಉಪಯೋಗಿಸ್ಕೊಂಡಿದ್ದಾರೆ ಸನ್ಮಾನ್ಯ ಟಿ ನಾರಾಯಣ ಸ್ವಾಮಿರವರು. ಇನ್ಫ್ಯಾಕ್ಟ್ ಅವರು ಇವತ್ತಿನ ಕರ್ನಾಟಕ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು. ಅವರು ಏನಲ್ಲಿ ಹೌಸಿಂಗ್ ಬೋರ್ಡ್ ಅಲ್ಲಿ ತಮ್ಗೆ ಸಿಕ್ಕಂತ ಅವಕಾಶವನ್ನು ದುರುಪಯೋಗ ಪಡಿಸಿಕೊಂಡು ಅಲ್ಲಿರ್ತಕ್ಕಂಥ ಸೈಟ್ ಅನ್ನ ಏನು ಪರ್ಪಸ್ ಅಲಾಟ್ ಆಗಿತ್ತೋ ಆ ಪರ್ಪಸ್ ಬಿಟ್ಬಿಟ್ಟು telecommunication and public service allotment ಆಗಿದ್ದು ಸ್ಕೂಲ್ ಬಿಲ್ಡಿಂಗ್ಗೆ. ಆದ್ರೆ ಕಂಡೀಷನಲ್ ಸೇಲ್ ಡೀಡ್ ಆಗಂತ ಸಂದರ್ಭದಲ್ಲಿ ಕಮ್ಯುನಿಕೇಶನ್ ಅಂಡ್ ಪಬ್ಲಿಕ್ ಸರ್ವಿಸ್ ನನಗೆ ಗೊತ್ತಿಲ್ಲ ಯಾವಾಗ ಯಾವಾಗ ಎಕ್ಸ್ಪರ್ಟ್ ಆಗ್ಬಿಟ್ರೆ ಪಾಪ. ಇವತ್ತೆಲ್ಲ ಬಹಳಷ್ಟು ಅಲಿಗೇಷನ್ಗಳು ಏನೇನೋ ದಾಖಲೆಗಳು ಇಟ್ಕೊಂಡು ಮಾಡ್ತಾ ಇದ್ರು. ಇವ್ರಾವತ್ತು communication and telecommunication and public service ಅಲ್ಲಿ ಚಲವಾದಿ ನಾರಾಯಣ ಸ್ವಾಮಿ ಅವರು ಎಕ್ಸ್ಪರ್ಟ್ ಆದ್ರು ಅಂತೇಳಿ ಕಾಂಗ್ರೆಸ್ ಪಾರ್ಟಿಗೆ ನನಗೆ ಗೊತ್ತಿಲ್ಲ. ಅವರು ದಯವಿಟ್ಟು ಇದನ್ನು ಹೇಳ್ಬೇಕು, ಯಾವತ್ತು ಎಕ್ಸ್ಪರ್ಟೈಸ್ ಆದ್ರು, ಹೆಂಗೆ ಒಂದು ಅಲಾಟ್ಮೆಂಟ್ ಇಂದ ಸೇಲ್ ಡೀಡ್ ಆಗೋದ್ರ ಒಳಗಡೆ ಎಷ್ಟು ಬೇಗ ಇದನ್ನ ಮಾರ್ಪಾಡು ಮಾಡಿದ್ರು. ಅಲಾಟ್ಮೆಂಟ್ ಆಗಿ ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಆರರಲ್ಲಿ ಕಂಡೀಷನಲ್ ಸೇಲ್ ಡೀಡ್ ತಗೋಬೇಕಾದ್ರೆ ಪರ್ಪಸ್ನೇ ಬದಲಾವಣೆ ಮಾಡಿದ್ದಾರೆ. ಈ ಪರ್ಪಸ್ ಬದಲಾವಣೆ ಆಗಂತ ಸಂದರ್ಭದಲ್ಲಿ ಯಾವುದು ರೆಸಲ್ಯೂಷನ್ ಆಗಿಲ್ಲ. ಯಾವುದೇ ರೆಸಲ್ಯೂಷನ್ ಮಾಡಬೇಕಾದ್ರೆ ಕರ್ನಾಟಕ ಹೌಸಿಂಗ್ ಬೋರ್ಡ್ ಅಲ್ಲಿ he must give the application. ಅವರು ಅದನ್ನ ಪರ್ಪಸ್ ಚೇಂಜ್ ಮಾಡಿ ಮತ್ತೆ ಅದಕ್ಕೆ ವ್ಯಾಲ್ಯೂನ ಅಂದ್ರೆ ಮೌಲ್ಯವನ್ನು ಬದಲಾವಣೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ಅವೆಲ್ಲವನ್ನ ಉಲ್ಲಂಘನೆ ಮಾಡಿ ಇಲ್ಲೀಗಲ್ ಆಗಿ ಕಾನೂನು ಬಾಹಿರವಾಗಿ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ನಿವೇಶನವನ್ನು ಪಡ್ಕೊಂಡಿದ್ದಾರೆ. ಬಹಳ ಇಂಟ್ರೆಸ್ಟಿಂಗ್ ಥಿಂಗ್ ಏನಂದ್ರೆ, ಯಾವುದೇ ಸಿ ಎಸ್ ಸೈಟು ಅಲಾಟ್ ಮಾಡಬೇಕಾದ್ರೆ ಟ್ರಸ್ಟ್ ಆಗಲಿ ಅಥವಾ ಸಂಘ ಸಂಸ್ಥೆಗಳಿಗಾಗ್ಲಿ ಮೂರು ವರ್ಷದ ಆಡಿಟ್ ಇರಬೇಕು, ಸಂಘದ ಉದ್ದೇಶಗಳ ಬೈಲಾ ಕಾಪಿ ಇರಬೇಕು ಅಥವಾ ಟ್ರಸ್ಟ್ ಕಾಪಿ ಇರಬೇಕು. ಕರ್ನಾಟಕ ಹೌಸಿಂಗ್ ಬೋರ್ಡ್ಗೆ ಟ್ರಸ್ಟ್ ಕಾಪಿ ಆಗಲಿ, ಆನ್ಯುವಲ್ ರಿಪೋರ್ಟ್ ಆಗಲಿ ಅಥವಾ ಆನ್ಯುವಲ್ ರಿಟರ್ನ್ಸ್ ಆಗಲಿ, ಮೂರು ವರ್ಷದ ತೆರಿಗೆ ಪಾವತಿ ಅಥವಾ returns income tax returns file ಮಾಡಿದ್ದಾಗ್ಲಿ ಯಾವುದನ್ನು ಕೊಟ್ಟಿಲ್ಲ. ನೇರವಾಗಿ ಆಡಿಟ್ ರಿಪೋರ್ಟ್ ಅನ್ನು ಸಹ ಕೊಟ್ಟಿಲ್ಲ. ನೇರವಾಗಿ ಅವ್ರಿಗಿರ್ತಕ್ಕಂಥ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಹೌಸಿಂಗ್ ಬೋರ್ಡ್ ಅಲ್ಲಿ ಇಲ್ಲಿಗಲ್ ಆಗಿ ನಿವೇಶನವನ್ನು ಪಡ್ಕೊಂಡಿದ್ದಾರೆ. ಅದಾದ್ಮೇಲೆ ಇವತ್ತು ಹೆಬ್ಬಾಳದಲ್ಲಿ, ಮೈಸೂರು ಹೆಬ್ಬಾಳದಲ್ಲಿ ಇಂಡಸ್ಟ್ರಿಯಲ್ ಸೈಟ್ ಮಾಡ್ಕೊಂಡಿರ್ತಕ್ಕಂಥದ್ದು, ಅಲ್ಲಿ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಏನ್ ಸೆಕ್ಷನ್ ತರ್ಟೀನ್ ಇದೆ, it amounts to opposition leader of upper house Mister T Narayana Swamy.
ಆ ಕಾರಣಕ್ಕೋಸ್ಕರ ನಾವಿವತ್ತು ಸನ್ಮಾನ್ಯ ಗವರ್ನರ್ನ ಭೇಟಿ ಮಾಡಿ ದಯಮಾಡಿ ಇವರ ಮೇಲೆ ಇವತ್ತೇನು ಆರೋಪ ಬಂದಿದೆ, ಈ ಆರೋಪದ ಮೇಲೆ ತನಿಖೆ ಮಾಡಬೇಕು, ಜೊತೆಗೆ ಇವನ್ನ ಡಿಸ್ಕ್ವಾಲಿಫೈ ಮಾಡ್ಬೇಕಂತ ಹೇಳಿ ಅವನ್ನ ಕೇಳ್ಕೊಂಡಿದ್ದೇವೆ. ಅಪಾರ್ಟ್ ಫ್ರಮ್ this, ಇವತ್ತೇನು ಭಾರತ ನ್ಯಾಯ ಸಂಹಿತೆ ಏನಿದೆ, I P ಸಿನ ಬದಲಾವಣೆ ಮಾಡಿ ಹೊಸ ಕಾಯ್ದೆಯನ್ನು ತಂದಿದ್ದಾರೆ. ಅದರಲ್ಲಿ ಮುನ್ನೂರ ಹದಿನಾರು ಸೆಕ್ಷನ್ ಮತ್ತೆ ಮುನ್ನೂರ ಹದಿನೆಂಟರಲ್ಲಿ breach of trust and cheating ಇವೆರಡೂ ಅಪರಾಧಗಳನ್ನ ಎಸ್ಕೋದರ ಮೂಲಕ ಒಂದು ಸಾರ್ವಜನಿಕ ಜೀವನದಲ್ಲಿ ಆ ಸ್ಥಾನಕ್ಕೆ ಚ್ಯುತಿ ಬರುವಂತ ಕೆಲಸವನ್ನ ಸನ್ಮಾನ್ಯ ಟಿ ನಾರಾಯಣ ಸ್ವಾಮಿ ಅವರು ಮಾಡಿದ್ದಾರೆ. ಬಹುತೇಕ ಅವರ ಸಿಕ್ಕಂತ ಅವಕಾಶವನ್ನು ದುರುಪಯೋಗ ಪಡಿಸಿಕೊಂಡು ಆಸ್ ಎ ಪಬ್ಲಿಕ್ ಸರ್ವೆಂಟ್ ಅವರು ಕರ್ನಾಟಕ ಹೌಸಿಂಗ್ ಬೋರ್ಡ್ ನಿರ್ದೇಶಕರಾಗಿ ಒಬ್ಬ ಸಾರ್ವಜನಿಕ ಅಧಿಕಾರಿಯಾಗಿ, ಅಂದ್ರೆ ಸಾರ್ವಜನಿಕ ನೌಕರರಾಗಿ ತಮ್ಮ ಸ್ಥಾನವನ್ನು ದುರುಪಯೋಗ ಪಡಿಸಿಕೊಂಡು ನಿವೇಶನವನ್ನ ಶಾಲಾ ಬಿಲ್ಡಿಂಗ್ಗೆ ಅಂತೇಳಿ ಹಂಚಿಕೆ ಮಾಡಿಸಿಕೊಂಡು ಮತ್ತೆ ಅದನ್ನ ಟೆಲಿಕಮ್ಯುನಿಕೇಶನ್ಗೆ ಅಂತೇಳಿ ಬದಲಾವಣೆ ಮಾಡಿ ಇವತ್ತು ಬಹಳ ಆಶ್ಚರ್ಯಕರ ಸಂಗತಿ ಏನಂದ್ರೆ, ಏನ್ ನಡೀತಾ ಇದೆ ಅಲ್ಲಿ ಅಂದ್ರೆ, after twenty years dum biryani dum biryani centre ಸನ್ಮಾನ್ಯ ಟಿ ನಾರಾಯಣ ಸ್ವಾಮಿ ಅವರಿಗೆ ನಮ್ಗೆ ಗೊತ್ತಿಲ್ಲ, ಯಾವ್ಯಾವ ಬಿಜೆಪಿ ನಾಯಕರಿಗೆ ಅಲ್ಲಿ ತಗೊಂಡೋಗಿ ಬಿರಿಯಾನಿನ ಕೊಡಿಸ್ತಾ ಇದೆ ಅಂತ ಹೇಳಿ ನಮಗೆ ಗೊತ್ತಿಲ್ಲ. ಇವತ್ತಲ್ಲಿ ನಡೀತಾ ಇರ್ತಕ್ಕಂಥದ್ದು ದಮ್ ಬಿರಿಯಾನಿ ಸೆಂಟರ್. ಶಾಲಾ ಕಟ್ಟಡವನ್ನ ಮಾಡ್ತೀವಿ ಅಂತ ಅಂದ್ಬಿಟ್ಟು ಏನು ಹೌಸಿಂಗ್ ಬೋರ್ಡ್ ಅಲ್ಲಿ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಆ ನಿವೇಶನವನ್ನ ಇಪ್ಪತ್ತೆಂಟು ಸಾವಿರ ಅಡಿ ನಿವೇಶನವನ್ನು ಪಡ್ಕೋತಾರೆ. ಅಲ್ಲಿ ಒಂದು ದಮ್ ಬಿರಿಯಾನಿ ಸೆಂಟರ್ ಮಾಡ್ತಾ ಇದ್ದಾರೆ. ಬಹಳ ದುರಂತ. ಬಿಜೆಪಿ ನಾಯಕರು ದೇಶಕ್ಕೆಲ್ಲ ನೀತಿ ಹೇಳ್ತಾರೆ, ದೇಶದ್ದೆಲ್ಲ ಮಾತಾಡ್ತಾರೆ, ಪಾಪ ಅವರು ಸತ್ಯ ಹರಿಶ್ಚಂದ್ರ ಫ್ಯಾಮಿಲಿಯಿಂದ ಮಾತಾಡ್ತಾರೆ. ನಮಗ್ ಸಂತೋಷ ಇದೆ, ನೀವು ಸತ್ಯ ಹರಿಶ್ಚಂದ್ರ ಫ್ಯಾಮಿಲಿಯೇ ಇಟ್ಕೊಳ್ಳಿ, ನೀವು ಅವರ ಕುಟುಂಬದ ಹೆಸರೇ ಹೇಳ್ಕೊಳ್ಳಿ. ನಮಗೆ ಬೇಕಾಗಿರ್ತಕ್ಕಂಥದ್ದು ದಮ್ ಬಿರಿಯಾನಿ ಸೆಂಟ್ರು ಸತ್ಯ ಹರಿಶ್ಚಂದ್ರನ ಮೆಚ್ಚಿಸೋದಕ್ಕೆ ನಡೆಸ್ತಾ ಇದ್ದೀರ ಅನ್ನೋದನ್ನ ದಯಮಾಡಿ ಬಿಜೆಪಿ ನಾಯಕರು ಅವರ ಪಕ್ಷದ ವರಿಷ್ಠರು ಹೇಳ್ಬೇಕಾಗುತ್ತೆ. ಇವತ್ತು ಇಷ್ಟೆಲ್ಲ ದಾಖಲೆಗಳನ್ನ ಕೊಟ್ಟು ನಾವು ಸನ್ಮಾನ್ಯ ಗವರ್ನರ್ಗೆ ವಿನಂತಿಯನ್ನ ಮಾಡಿದ್ದೇವೆ. ಸುಮಾರು ಅರವತ್ತು ಪುಟಗಳ ದಾಖಲೆಯನ್ನ, ಅವ್ರಿಗೇನೋ ಮೆಂಬರ್ ಯಾವಾಗ ಆಗಿದ್ರು, ಅಲಾಟ್ಮೆಂಟ್ ಯಾವಾಗ ಆಯ್ತು, ಅರ್ಜಿಯನ್ನ ಬೇರೆ ಸಿಂಗ ಫ್ಯಾಮಿಲಿಯವರು ಯಾವತ್ತು ಅರ್ಜಿಯನ್ನ ಕೊಟ್ಟರು, ಇವೆಲ್ಲವನ್ನ ಸೇರಿಸಿ ಇವತ್ತು ದಾಖಲೆಗಳನ್ನ ಕೊಟ್ಟಿದ್ದೇವೆ. ಮತ್ತೆ ನಾರಾಯಣ ಸ್ವಾಮಿ ಅವರಿಗೆ ಇನ್ನೊಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವ್ರು ಕೇಳ್ಬೋದು, ಈ ಕಾಂಗ್ರೆಸ್ ನಾಯಕರಿಗೆ ಇವೆಲ್ಲ ದಾಖಲೆಗಳು ಎಲ್ಲಿಂದ ಬಂತು ಅಂತೇಳಿ. ಏನು ಚಿಂತೆ ಮಾಡಬೇಡಿ ನಾರಾಯಣ ಸ್ವಾಮಿ ಅವರೇ, ನೀವು ಬ್ಯಾಕ್ ಬೆಂಚಲ್ಲಿ ಇದ್ದಲ್ಲ, ವಿಧಾನ ಪರಿಷತ್ತಿನಲ್ಲಿ ಲಾಸ್ಟ್ ಬೆಂಚಲ್ಲಿ ಕುಂತಿದ್ರಿ, ಅಲ್ಲಿಂದ ಮುಂದಿನ ಬೆಂಚಿಗೆ ಬಂದ್ರಲ್ಲ, ಬಂದಿದ್ದಕ್ಕೋಸ್ಕರ ನಿಮ್ ಸ್ನೇಹಿತರುಗಳೇ ದಾಖಲೆಗಳು ಕೊಡ್ತಾ ಇದ್ದಾರೆ. ಪಾಪ ನಿಮ್ಗೆ ಇನ್ನ ಪದೋನ್ನತಿ ಮಾಡ್ಲಿ, ಇನ್ನಷ್ಟು ಬಿಜೆಪಿಲಿ ಅವಕಾಶ ಕೊಡ್ಲಿ ಅಂತೇಳಿ ನಿಮ್ಮ ಯಾವ ಹಿತೈಷಿಗಳಿದ್ದಾರೆ ಅಕ್ಕಪಕ್ಕ ಕೂತ್ಕೋತಾರಲ್ಲ ವಿಧಾನ ಪರಿಷತ್ತಿನ ಒಳಗಡೆ, ಟಿ ನಾರಾಯಣ ಸ್ವಾಮಿ ಅವರ ಅಕ್ಕಪಕ್ಕ ಯಾವ ನಾಯಕರು ಕೂತ್ಕೋತಾರೆ ಅದೇ ನಾಯಕರ ದಾಖಲೆಗಳು ಇವತ್ತು ಕೊಟ್ಟಿದ್ದಾರೆ. ಹಾಗಾಗಿ ಟಿ ನಾರಾಯಣ ಸ್ವಾಮಿ ಅವ್ರಿಗೆ ಹೇಳ್ತೀನಿ, ಒಂದ್ಸಲ ಸಿದ್ದರಾಮಯ್ಯನವ್ರ ಮೇಲೆ ಪ್ರತಿಭಟನೆ ಮಾಡಕ್ ಹೋಗಿ ಚಡ್ಡಿ ತಲೆ ಮೇಲೆ ಹೊತ್ಕೊಂಡು ನೀವು ಅಪಾಸ್ಯಕ್ಕಾಗಿದ್ದು ಇಡೀ ದೇಶಕ್ಕೆ ಗೊತ್ತಾಗಿದೆ. ಈಗ ಒಂದು ಇನ್ನೊಂದು ಮತ್ತೊಂದು ಅಪಾಸ್ಯವನ್ನು ಜನಕ್ಕೆ ಕೊಡ್ತಾ ಇದ್ದೀರಾ. ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ವಿನಂತಿ ಮಾಡ್ತೇನೆ, ಸನ್ಮಾನ್ಯ ರಾಜ್ಯಪಾಲರು ಇವತ್ತೇನು ದಾಖಲೆ ಸಮೇತ ಕಾಂಗ್ರೆಸ್ ನಿಯೋಗ ಸಲೀಂ ಅಹಮದ್ ಅವರ ನಾಯಕತ್ವದಲ್ಲಿ ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ಆ, ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ಮಾಜಿ ಸದಸ್ಯರ ನಿಯೋಗ ಏನು ದಾಖಲೆ ಸಮೇತ ನಾವು ಅರ್ಜಿಯನ್ನು ಕೊಟ್ಟಿದ್ದೇವೆ. ಇದರ ಮೇಲೆ ತನಿಖೆ ಆಗಬೇಕು. ಯಾರು ಕರ್ನಾಟಕ ವಿಧಾನ ಪರಿಷತ್ತಿನ ಗೌರವವನ್ನ ಮತ್ತೆ ಸತ್ ಸಂಪ್ರದಾಯವನ್ನ ಉಳಿಸೋ ನಿಟ್ಟಿನಲ್ಲಿ ಒಂದು ಪಾರದರ್ಶಕ ತನಿಖೆ ಆಗಬೇಕು. ಮತ್ತೆ ಇವ್ರನ್ನ not only opposition leader, ವಿಧಾನ ಪರಿಷತ್ತಿನ ಸದಸ್ಯತ್ವದಿಂದ ಆ, ಅನರ್ಹಗೊಳಿಸಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷದ ಪರವಾಗಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ.